Kitchen store room ನಿಮ್ಮಷ್ಟು ಕ್ಲೀನಾಗಿರೋದು ನಾನು ನೋಡೇ ಇಲ್ಲ. ಸಖತ್ ನೀಟಾಗಿದೆ, ಕ್ಲೀನಾಗಿದೆ. ಒಳಗಡೆ ಹೋದ್ರೆ ಗಮ್ಮನ್ನುತ್ತೆ.
ಇಲ್ಲ, ಗಲೀಜು ಇದ್ಬಿಟ್ರೆ ನಮಗೆ ಜಿರ್ಲೆಗಳು ಬಂದ್ಬಿಡ್ತಾವೆ.
ಹಾಂ,
ಆಮೇಲೆ ಫಸ್ಟ್ ನಮಗೆ ಯಾರೋ ಫುಡ್ ಆಫೀಸರ್ ಬಂದ್ರೆ ಫಸ್ಟ್ ನೋಡೋದು ಅಡುಗೆ ಮನೆನ.
ಅಡುಗೆ ಮನೆ ಕರೆಕ್ಟು.
ನಾವಿರೋದು ನಮಗೆ ಲಕ್ಷ್ಮಿ. ನಾವಿರೋ ಜಾಗದಾಗ ಕ್ಲೀನ್ ಆಗಿದ್ರೆ ನಮ್ಮ ಹೋಟ್ಲ್ ಕ್ಲೀನ್ ಆಗಿದೆ
ಹಾಂ ಹಾಂ, ಭಾಳ ಘಮ್ ಅನ್ನತ್ತೆ ಮಾತ್ರ. ಬೇರೆ ಕಡೆ ಹೋದರೆ ಯಪ್ಪ ಯಾಕಾದ್ರೂ ಬಂದ್ವು ಒಳಗೆ ಅಂತ ಫೀಲ್ ಆಗುತ್ತೆ. ಇಲ್ಲಿ ನಿಜವಾಗ್ಲೂ ಹಂಗೆ ಅನಿಸ್ಲಿಲ್ಲ. ಒಟ್ಟಿನಲ್ಲಿ 50 ರೂಪಾಯಿ ತಂದರೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೋದು.
100 ಗ್ಯಾರಂಟಿ.
ಓಕೆ, ಅದು ಹಾರ್ಟ್ ಆಫ್ the ಸಿಟಿನಲ್ಲಿ. Okay, very nice sir.
ಎಲ್ಲ ನಮ್ಮ ಚಪಾತಿ ಎಲ್ಲ ನಾವೇ ಅಲ್ಲೇ ನಾವೇ ಲಾಟಿ ನಾವೇ ಇಟ್ಟು ಕಲಸಿ ನಾವೇ ಪ್ಯೂರಾಗಿ ಮಾಡ್ತೀವಿ.
ಹ್ಞೂ, ಓ, ರೆಡಿಮೇಡ್ ಎಲ್ಲ ತರಲ್ಲ.
ಯಾವತ್ತೂ ಮಾಡಿಲ್ಲ.
Okay okay. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಬಂಗಾರಪೇಟೆನ ಒಬ್ಬ ಹುಡುಗನ ಕತೆ ಹೇಳ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ. 3ನೇ ಕ್ಲಾಸ್ ಓದಿರ್ತಾರೆ. ಅತಿ ಚಿಕ್ಕ ವಯಸ್ಸಿನ ಅಂದ್ರೆ 10 ವರ್ಷ ಇರುವಾಗ ಊರನ್ನ ಬಿಟ್ಟು ಬರ್ತಾರೆ. ಊರು ಬಿಟ್ಟು ಬಂದ ನಂತರ ಅವ್ರ ಸ್ನೇಹಿತರ ಜೊತೆ ಹೋಟೆಲ್ ಕೆಲ್ಸಕ್ಕೆ ಸೇರ್ತಾರೆ. ಹೋಟೆಲ್ ಕೆಲ್ಸಕ್ಕೆ ಸೇರಿದ್ಮೇಲೆ ನಾನು ಒಬ್ಬ ಹೋಟೆಲ್ ಉದ್ಯಮಿ ಆಗಬೇಕು ಅಂತ ಹೇಳಿ ಒಂದು 2-3 ಕಡೆ ಕೆಲಸ ಮಾಡ್ತಾರೆ. ಪಕ್ಕಾ ಬ್ರಾಹ್ಮಣರ ಹೋಟೆಲಲ್ಲಿ ಕೆಲಸ ಕಲಿತಾರೆ. ನಂತರ ಒಂದು ತಳ್ಳೋ ಗಾಡಿನಲ್ಲಿ ಪುಟ್ಟದಾಗಿ ಹೋಟೆಲ್ನ ಸ್ಟಾರ್ಟ್ ಮಾಡ್ತಾರೆ. ಅವರ ಪ್ರಾಮಾಣಿಕತೆ ಮತ್ತು ಅವರ ನಿಯತ್ತನ್ನು ಮೆಚ್ಚಿದಂಥ ಅವ್ರ ಸ್ನೇಹಿತರೊಬ್ಬರು ತಳ್ಳೋ ಗಾಡಿ ಬಿಟ್ಟು ಬನ್ನಿ ಒಂದು ಹೋಟೆಲ್ ಮಾಡಿ ಅಂತೇಳಿ ಒಂದು ಚಿತ್ರ ಕ್ಯಾಂಟೀನ್ ಅಂತ ಒಂದು ಹೋಟೆಲ್ನ ತೆಗೆಸ್ತಾರೆ. ಇವತ್ತು ಅದು ಭಾಳ ಅದ್ಭುತವಾಗಿ ನಡೀತಾ ಇದೆ. ಸಿಕ್ಕಾಪಟ್ಟೆ ಫೇಮಸ್ ಅಂತೆ. ಅಲ್ಲಿ ತಿಂಡಿ, ಊಟ, ಸಂಜೆ ಸ್ನ್ಯಾಕ್ಸ್ ಎಲ್ಲವೂ ಭಾಳ ಫೇಮಸ್ ಅಂತೆ. ಬನ್ನಿ, ಅದು ಯಾಕೆ ಅಷ್ಟೊಂದು ಫೇಮಸ್ ಆಗಿದೆ, ಏನು ಕಾರಣ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಅಣ್ಣಾರೇ ನಮಸ್ಕಾರ.
ನಮಸ್ಕಾರ, ರಾಘವ ಅಂತ.
ಏನಣ್ಣ ನಿಮ್ಮ ಹೆಸರು? ರಾಘವ್ ಅವರು. ಯಾವ ಊರು ತಮ್ಮದು?
ಇದೇ ಬೆಂಗಳೂರು, ಇಲ್ಲೇ ಲೋಕಲ್, ಚಾಮರಾಜಪೇಟೆ.
ಲೋಕಲ್, ಇಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ.
ಹೌದು,
ಓಕೆ. ಎಷ್ಟು ವರ್ಷ ಹಳೇದಣ್ಣ ನಿಮ್ಗೆ ಗೊತ್ತಿರಂಗೆ ಹೋಟೆಲ್?
15 ವರ್ಷ.
15 ವರ್ಷ ಹಳೆ ಹೋಟೆಲಾ? ಓಕೆ.
ಇದಕ್ಕೆ ಮುಂಚೆ ವಡೆ ಬೋಂಡ ಮಾಡ್ತಾಯಿದ್ರು ಪಕ್ಕದ ರೋಡಲ್ಲಿ ಅವರು.
ಹಾಂ ಹಾಂ ಹಾಂ,
ಆಗಿಂದನೂ, ಆಗ ಅಂದರೆ ಲೆಕ್ಕಕ್ಕೆ ಹೋದ್ರೆ ಒಂದು 25 ವರ್ಷ.
25 ವರ್ಷ ಹಳೇದು.
ಹೌದೌದು.
ಓಕೆ. ಈಗಲೂ ಮಾಡ್ತಾರಲ್ಲ ವಡೆ ಬೋಂಡ?
ಇಲ್ಲ ಇಲ್ಲ ಇಲ್ಲ, ಶಿಫ್ಟ್ ಆಗ್ಬಿಟ್ಟೈತೆ.
ಓಕೆ, ಅದನ್ನು ಬಿಟ್ಟು. ಓಕೆ. ಸೊ ಏನಣ್ಣ ವಿಶೇಷ ಇವ್ರ ಹೋಟ್ಲಲ್ಲಿ?
ಎಲ್ಲ ವಿಶೇಷ ಇರುತ್ತೆ, ಎಲ್ಲ ದಿನ ಒಂದೊಂದು ಥರ ತಿಂಡಿ ಮಾಡ್ತಾರೆ, ಎಲ್ಲ ವಿಶೇಷವಾಗಿ ಚೆನ್ನಾಗಿರುತ್ತೆ ಐಟಮ್ ಎಲ್ಲ.
ಹಾಂ ಹಾಂ. ಓಕೆ. ರೇಟ್ ಎಷ್ಟಣ್ಣ ಇಲ್ಲೆಲ್ಲ?
ಆವ್ರೇಜ್ ರೇಟ್ ಇದೆ, ಏನು ತೊಂದರೆ ಏನಿಲ್ಲ.
ಆವರೇಜ್. ಹಾಂ ಹಾಂ ಹಾಂ. ಸೊ ನೀವು ದಿನ ಬರ್ತೀರಾ ಇಲ್ಲಿ?
ನಾವು ವಾರಕ್ಕೆ 4-5 ಸತಿ ಬರ್ತೀವಿ.
ವಾರಕ್ಕೆ 4-5 ಸಲ ಬರ್ತೀರಾ?
ಹೌದೌದು.
ಓಕೆ. ಬರೀ ಬೆಳಿಗ್ಗೆ ಮಾತ್ರ ಇರುತ್ತಾ, ಮಧ್ಯಾಹ್ನ ರಾತ್ರಿನೂ ಇರುತ್ತಾ?
ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ವಡೆ ಬೋಂಡ, ಪಕೋಡ ಅದೆಲ್ಲ ಇರುತ್ತೆ.
ಹಾಂ ಹಾಂ. ಓ, 3 ಟೈಮು ಇರುತ್ತೆ ಹೋಟೆಲ್ಲಿ. ಓಕೆ, thanks ಅಣ್ಣ.
Sir ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ನಾರಾಯಣರಾವ್ ಅಂತೇಳಿ ಸರ್.
ನಾರಾಯಣರಾವ್. ಯಾವ ಊರು ಸರ್ ತಮ್ಮದು ಆ್ಯಕ್ಚುಲಿ?
ನಮ್ಮದು ಊರು ಬಂಗಾರಪೇಟೆ.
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 ಬಂಗಾರಪೇಟೆ ಅಂದರೆ ಚಾಟ್ಸಿಗೆ ಫೇಮಸ್ಸು.
ಹಾಂ,
ನೀವು ಹೇಗೆ ಹೋಟೆಲ್ ಇದಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ಹೋಟ್ಲ ನಾವು ಚಿಕ್ಕ ಹುಡುಗಯಿಂದನೂ ಹೋಟ್ಲಲ್ಲೇ ಕೆಲಸ ಮಾಡ್ಕೊಂಡು ಬಂದು, ಆಮೇಲೆ ಕೆಲಸ ಕಲ್ತು ಬೇರೆಯವ್ರ ಹತ್ರ ನಾವೇ ಒಂದು ಹೋಟ್ಲ್ ಮಾಡ್ಬೇಕಂತೇಳಿ ಮಾಡಿದ್ದೀವಿ ಸರ್.
ಹಾಂ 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 ಓಕೆ. ಎಲ್ಲಿ ಕೆಲಸ ಕಲ್ತ್ರಿ, ಏನು ಮಾಡಿದ್ರಿ?
ನಾವು ನಗರಪೇಟೆಯಲ್ಲಿ, ನಗರಪೇಟೆ ಬೆಂಗಳೂರಲ್ಲೇ.
ನಗರದಪೇಟೆ, ಇಲ್ಲೇ ಬೆಂಗಳೂರಲ್ಲೇ. ಅಂದರೆ ಎಷ್ಟು ವರ್ಷ ಆಯ್ತು ಸರ್ ನೀವು ಬೆಂಗಳೂರಿಗೆ ಬಂದು?
ನಾನು ಬೆಂಗಳೂರು ಬಂದ್ಬಿಟ್ಟು 27 ವರ್ಷ ಆಯ್ತು ಸರ್.
27 ವರ್ಷ.
ಹಾಂ,
ಓಹೋ ಹೋ ಹೋ. ಈ ಹೋಟೆಲ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
7 ವರ್ಷ ಆಯ್ತು ಸರ್.
7 ವರ್ಷ.
ಹಾಂ,
20 ವರ್ಷ ಬೇರೆ ಬೇರೆ ಹೋಟೆಲಲ್ಲೇ ಕೆಲಸ ಮಾಡಿದಿರಿ.
ಬೇರೆ ಕಡೆ ಕೆಲಸ ಮಾಡ್ಕೊಂಡೆ, ಕೆಲಸ ಕಲ್ತು ನಾನು ಹೋಟ್ಲು ಮಾಡಿದ್ದೆ.
ಓ, ಭಾಳ ಪ್ರೊಫೆಷನಲ್ ಆಗಿ ಕಲ್ತು ಮಾಡ್ತಾ ಇದ್ದೀರಾ.
ಹೌದು.
ಓಕೆ ಸರ್, ಈ ಹೋಟೆಲ್ ಆಗೋದಕ್ಕೆ ಮುಖ್ಯ ಕಾರಣಕರ್ತರು ಯಾರು ಸರ್?
ಇವರು ನಮ್ಮ ಅಂಕಲ್ ಗಾಡಿ ಹಾಕ್ತಾಯಿದೆ, ಇಲ್ಲ ಮನೆಯಲ್ಲಿ ಯಾಕೆ ತುಂಬ ಕಷ್ಟಪಡ್ತೀರಾ, ಗಂಡ ಹೆಂಡ್ತಿ ಬೇಡ, ಒಂದು ಚಿಕ್ಕದು ಹೋಟ್ಲ್ ಮಾಡ್ಕೊ ಅಂತೇಳಿ ನಮ್ಗೆ ತೋರಿಸ್ಕೊಟ್ಟಿದೆ ಅಂಕಲ್.
ಹಾಂ ಹಾಂ ಹಾಂ. ಓ, ಯಾರು ಸರ್ ಅವರು?
ಅಂಕಲ್ ಬನ್ನಿ, ಏನೇನೋ ಮಾತಾಡ್ಬಿಟ್ರೆ ನಮ್ಗೆ ಸರಿಯಾಗಲ್ಲ, ಮಾಡ್ಕೊಟ್ಟಿದೆ ಇವರೇ ಸರ್.
ಹಾಂ ಹಾಂ ಹಾಂ. ಓಕೆ ಓಕೆ ಸರ್ ನಮಸ್ಕಾರ.
ನಮಸ್ಕಾರ.
ನಾರಾಯಣರಾವ್ ಅವರು ನಿಮ್ಮ ಬಗ್ಗೆ ಭಾಳ ಹೇಳ್ತಾ ಇದ್ರು ಸರ್, ಈ ಹೋಟೆಲ್ ಆಗೋದಕ್ಕೆ ನೀವೇ ಮೂಲ ಕಾರಣಕರ್ತರಂತೆ.
ಇಲ್ಲ ಇಲ್ಲ, ಏನಿಲ್ಲ, ಅವರು ಗಾಡೀಲಿ ಅಲ್ಲಿ ಎದುರುಗಡೆ ಇಬ್ಬರು ಗಾಡೀಲಿ ಇದ್ದರು, ನಾವು ಅಂಗಡೀಲಿ ಇದ್ವಿ. ಯಾವ್ದಾರು ಅಂಗಡಿ ಇದ್ದರೆ ಹೇಳಿ ಅಂಕಲ್ ಅಂದರು.
ಹಾಂ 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 ಹಾಂ.
ಸರಿ, ನಾನು ನಮ್ಮಣ್ಣ ಇಬ್ಬರು ಜೊತೇಲಿ ಇದ್ವಿ ಅವಾಗ.
ಓಕೆ
ಇಬ್ಬರು ಸೇರಿ ಅಕಸ್ಮಾತ್ ಹಂಗೇನ ಇದ್ದರೆ ಕೇಳೋಣ, ಇವ್ರು ಓನರ್ ನಮ್ಮ ಪರಿಚಯ.
ಓಕೆ ಓಕೆ. ಹಾಂ ಹಾಂ.
ಸರಿ, ಏನು ಸರ್ ಅಂದೆ. ಸರ್ ನನಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ, ನೀವು ಗ್ಯಾರಂಟಿ ಕೊಟ್ಟರೆ ನಾನು ಹ್ಞೂ ಕೊಡ್ತೀನಿ ಅಂದರು.
ಹ್ಞೂ ಹ್ಞೂ ಹ್ಞೂ. ಓಕೆ
ಇವರು ವ್ಯವಹಾರದಲ್ಲಿ ಕರೆಕ್ಟಾಗಿದ್ದಾರೆ, ಅವರು ಆ ಥರ ಇಲ್ಲ, ಒಳ್ಳೆ ಮನುಷ್ಯ.
ಓಕೆ ಓಕೆ ಓಕೆ.
ಸರಿ, ಹಂಗಾಗಿ ಮಾಡ್ಕೊಳಂಗಿದ್ರೆ ನೋಡಿ.
ಅಂದರೆ ಪಕ್ಕದ ಅಂಗಡಿ ಯಾರು ತೊಗೊಂಡು, ಅದು ನಿಮ್ಮದೇ ಆಗಿತ್ತಾ ಮುಂಚೆ?
ಇಲ್ಲ ಇಲ್ಲ, ಇದು ನಾವು ತೊಗೊಂಡಿದ್ವಿ, ಅದೊಂದು ಅಂಗಡಿ ಖಾಲಿ ಇತ್ತು,
Okay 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 okay. So ನೀವು ಇವ್ರಿಗೆ ಮಾಡಿ ಅಂತ ಹೇಳಿದ್ರಿ. ಓಕೆ.
ಮಾಡ್ಕೊಳಂಗಿದ್ರೆ ನೋಡಿ.
ಸೊ ನೀವು ಟಿಫನ್ ಮಾಡಿದ್ರಾ ಸರ್ ಇಲ್ಲಿ?
ಮಾಡಿ,
ಹೇಗೆ ಸರ್ ಟೇಸ್ಟ್ ಎಲ್ಲ?
ಚೆನ್ನಾಗಿದೆ ಚೆನ್ನಾಗಿದೆ.
ಅದ್ಭುತವಾಗಿದೆ. Right sir, thank you so much sir. Sir ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ಚಂದ್ರ ಅಂದ್ಬಿಟ್ಟು.
ಚಂದ್ರು ಅವರು. ಓಕೆ. ಇದೇ ಏರಿಯಾನ ಸರ್ ತಮ್ಮದು?
ಹೌದು.
ಓಕೆ. ತಾವೇನು ಮಾಡ್ತೀರಾ ಸರ್ ಆ್ಯಕ್ಚುಲಿ?
ಸರ್, ನಾವು ಸರ್ವೀಸಲ್ಲಿದ್ದೀವಿ.
Okay okay. ಹಾಂ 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 ಹಾಂ.
ಬಟ್ ತಿಂಡಿ ಎಲ್ಲ ಚೆನ್ನಾಗಿದೆ, ಹೆಲ್ತಿ ಫುಡ್, ಹೋಮ್ ಫುಡ್ ಥರ ಇದೆ.
ಹ್ಞೂ.
ಬಟ್ ರೇಟನ್ನು ಇದೆ ಕಂಫರ್ಟಬಲ್.
ಓ, ನೀವು ಎಷ್ಟು ವರ್ಷದಿಂದ ಬರ್ತೀರಾ ಸರ್ ಅಂದಾಜಿಲ್ಲಿ?
ಸುಮಾರು ಒಂದು 7-8 ವರ್ಷದಿಂದ
7-8 ವರ್ಷದಿಂದ ಹಳೆ ಕಸ್ಟಮರ್ ನೀವು.
ಹೌದು.
ಓಕೆ. ಸೊ ಡೈಲಿ ನಿಮ್ಮ ಟಿಫನ್ ಇಲ್ಲ ಅನ್ಕೋತೀನಿ.
ಹಾಂ, ಆಲ್ಮೋಸ್ಟ್ ಇಲ್ಲಿ
ಓಕೆ. ನಿಮ್ಮ ಫೇವ್ರೇಟ್ ಏನು ಸರ್ ಇಲ್ಲಿ?
Lemon rice.
Lemon rice. Okay. So ನೀವು ಫ್ಯಾಮಿಲಿಯವರೆಲ್ಲ ಬರ್ತೀರಾ ಒಂದು ಸಲ?
ಹಾಂ, ಬರ್ತಾ ಇರ್ತೀವಿ.
Okay okay. Sir ಇಲ್ಲಿ ಬೇರೆ ಏನು ಇಷ್ಟ ಆಗುತ್ತೆ ತಮಗೆ?
ಬೇರೆ ಡೈಲಿ ಒಂದೊಂದು ರೈಸ್ ಬರ್ತಿರುತ್ತೆ, ಡಿಫ್ರೆಂಟ್ ರೈಸ್ ಬರ್ತದೆ, ಬಟ್ ಎಲ್ಲನೂ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ. Okay okay. Right sir. By chance
Totally is a healthy food ಥರ ಇರುತ್ತೆ, ಮನೆ ಊಟ ಥರ ಇರುತ್ತೆ, ಅದೇ ಮೈನ್.
ಹಾಂ ಹಾಂ. ಓ ರೈಟ್. ಸೊ ಬೇರೆ ನಿಮ್ನ ಯಾರಾದರೂ ಕೇಳಿದ್ರೆ ಇಲ್ಲಿ ಹೆಲ್ದಿ ಫುಡ್ ಎಲ್ಲಿ ಅಂತ ಈ ಹೋಟೆಲ್ ಪ್ರಿಫರ್ ಮಾಡ್ತೀರಾ?
ಅದೇ ರೆಫರ್ ಮಾಡ್ಬೋದು, ರೆಫರ್ ಮಾಡ್ಬೋದು.
ಓ, thank you so much.
ಮೇಡಮ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರೇನು ಮೇಡಮ್?
ದಾಕ್ಷಾಯಿಣಿ ಅಂತ.
ಓಕೆ, ತಾವೇನು ಮಾಡ್ತೀರಾ ಮೇಡಮ್?
ನಾನು BCom ಓದ್ತಾ ಇದ್ದೀನಿ ಇವಾಗ ಫೈನಲ್.
ಓಕೆ, ನೀವು ರೆಗ್ಯುಲರ್ ಇಲ್ಲೇ ಟಿಫನ್ ತೊಗೊಳ್ಳೋದಾ ಮೇಡಮ್?
ಹಾಂ ಹೌದು, ನನ್ನ ಫೇವ್ರೇಟ್ ಪ್ಲೇಸ್ ಇದು.
ಓ, ಫೇವ್ರೆಟ್ ಪ್ಲೇಸ್. ಓಕೆ, ಏನು ಇಷ್ಟ ಆಗುತ್ತೆ ಮೇಡಮ್ ನಿಮಗೆ ಇಲ್ಲಿ?
ಇಲ್ಲಿ ಮಾಡೋದು ಎಲ್ಲನೂ ಚೆನ್ನಾಗಿರುತ್ತೆ.
ಓಕೆ, ಹಾಂ ಹಾಂ ಹಾಂ, Okay okay.
ನೀವು ಟೇಸ್ಟ್ ಮಾಡಿ ಇಲ್ಲಿ ಬಂದರೆ.
So price ಏನು ಅನಿಸುತ್ತೆ ಮೇಡಮ್ ಇಲ್ಲಿ?
Price reasonable 50.
Okay, ಸೊ ನಿಮ್ಮ ಫೇವ್ರೇಟ್ ಅಂತ ಇಲ್ಲಿ?
ಹಾಂ, ನನ್ನ favourite tomato bath, pulao and also bisibelebath.
Okay, so ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯವ್ರು ಯಾರೇ ಕೇಳಿದ್ರು ಬೆಸ್ಟ್ ಹೋಟೆಲ್ ಯಾವುದಂತ ಇದನ್ನ ಪ್ರಿಫರ್ ಮಾಡ್ತೀರಾ?
ಹಾಂ, ನಾನು ನಾರ್ಮಲಾಗಿ ಇದೇ ಹೇಳ್ತೀನಿ. ನನ್ನ ಫ್ರೆಂಡ್ಸ್ಗೂ ಇಷ್ಟ, ನಾನು ತೊಗೊಂಡು ಹೋಗ್ತೀನಲ್ಲ ಕಾಲೇಜ್ಗೆ, ಸೊ ಅವರು ಕೇಳ್ತಾ ಇರ್ತಾರೆ, ಅವ್ರು ಬಂದ್ಬಿಟ್ಟು ಶೇರ್ ಮಾಡ್ತಿರ್ತಾರೆ ನನ್ನ ಹತ್ರ.
ಓ ಹಾಂ, okay okay okay, nice, thank you so much.
Thank you.
ತಾವು ಏನು ಓದಿದ್ದೀರಾ ಸರ್ ಆ್ಯಕ್ಚುಲಿ? ಓಕೆ, 3ನೇ ಕ್ಲಾಸ್.
3ನೇ ಕ್ಲಾಸ್ ಓದಿದ್ದೀನಿ.
ಊರು ಬಿಟ್ಟು ಬಂದಿದ್ದು ಏನಕ್ಕೆ ಸರ್ ಆ್ಯಕ್ಚುಲಿ? ನಿಮ್ಮ ಫ್ಯಾಮಿಲಿ ಸಮೇತ ಬಂದ್ರಾ ಅಥವಾ ನೀವು ಒಬ್ಬರೇ ಬರಬೇಕಾಗಿ ಬಂತಾ ಹೇಗೆ?
ಊರು ಬಿಟ್ಟು ಬಂದಿದ್ದು ಅಂತ ಹೇಳಿದ್ರೆ ಅಪ್ಪ ಓದು ಓದು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಓದಕ್ಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ಏನಾದರೂ ನಾವೇ ಒಂದು ಕೆಲಸ ಕಲ್ತು ಏನಾದರೂ ಒಂದು ಪ್ರಯತ್ನ ಪಡಬೇಕು ಅಂತೇಳಿ ಒಂದು ಪ್ರಯತ್ನ ಪಟ್ಟು ಇವತ್ತು ಪ್ರಯತ್ನ ಪಡೋದಕ್ಕೆ ನಮ್ಗೆ ದೇವರು ಇದು ಮಾಡವನು.
ಹಾಂ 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 ಹಾಂ, ಓಕೆ ಓಕೆ ಓಕೆ. ಸೊ ನಿಮಗೆ ಎಷ್ಟು ವರ್ಷ ನೀವು ಊರು ಬಿಟ್ಟು ಬಂದಾಗ ಸರ್?
ನಾನು ಊರು ಬಿಟ್ಟು ಬರ್ಬೇಕಾದ್ರೆ ನಮಗೆ 10 ವರ್ಷ ಆಗಿತ್ತು ಅಷ್ಟೇ ಸರ್.
10 ವರ್ಷ.
10 ವರ್ಷ
ಓ, ಯಾವ ಧೈರ್ಯದ ಮೇಲೆ ಒಬ್ಬರೇ ಬಂದ್ಬಿಟ್ರಾ?
ಇಲ್ಲ, ಹುಡುಗರ ಜೊತೆ ಹಿಂಗೇನೆ ಹುಡುಗರು ಹೋಟ್ಲಿಗೆ ಬಾರ ಹೋಟ್ಲಲ್ಲಿ ಕೆಲಸ ಇದ್ರೆ ಕರ್ಕೊಂಬಂದರು.
ಹಾಂ ಹಾಂ,
ಹಂಗೆ ಅವ್ರ ಜೊತೆಲೂ ಕರ್ಕೊಂಬಂದು ಆಮೇಲೆ ಹೋಟೆಲ್ ಒಬ್ಬರು ಭಟ್ರು, ನಮ್ಮ ಭಟ್ರು ಅಂತ ಭಟ್ರಿದ್ರು.
ಓಕೆ,
ಅವರು ಹಿಂಗೆ ಇದ್ರೆ ಆಗಲ್ಲ ಕಣೋ, ಕೆಲಸ ಕಲಿ ಕೆಲಸ ಕಲಿ ಅಡುಗೆ ಟ್ರೈನಿಂಗ್ ಕೊಟ್ಟರು.
ಹಾಂ ಹಾಂ ಹಾಂ, ಓಕೆ
ಎಲ್ಲ ಕೆಲಸ ಮಾಡಿ ಆಮೇಲೆ ಅಡುಗೆ ಕಲ್ತು ಆಮೇಲೆ ನಾನೇ ಒಂದು ಹೋಟ್ಲ್ ಮಾಡಬೇಕು, ಒಂದು 10 ಜನಕ್ಕೆ ನಾನೇ ಒಂದು ಕೆಲಸ ಮಾಡ್ಬೇಕಂತ ಮಾಡಿಸಿ
ಓಕೆ, ಹಾಂ ಹಾಂ, ಓಕೆ. ಸೊ ಮೊದಲೇ ನಿಮಗೂ ಭಾಳ ಇಂಟ್ರೆಸ್ಟ್ ಇತ್ತು,
100% ಇಂಟ್ರೆಸ್ಟ್ ಇತ್ತು ನನಗೆ.
ಸೊ ಹಾಗಾಗಿ ಕಲಿಯೋದಕ್ಕೆ ಒಳ್ಳೆ ಸ್ಫೂರ್ತಿ ಸಿಕ್ತು.
ಹೌದು,
ಆಮೇಲೆ ನಿಮಗೆ ಅಡುಗೆ ಗುರುಗಳು ಅಂತ ಹೇಳಿದ್ರೆ ಯಾರ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀರಿ? ಯಾರು ನಿಮ್ಗೆ ಅಡುಗೆ ಕಲಿಸ್ಕೊಟ್ಟವ್ರು ಮುಖ್ಯವಾಗಿ?
ನಮಗೆ ಅಲ್ಲಿ ನಗರಪೇಟೆಯಲ್ಲಿ ಒಬ್ಬರು ಬ್ರಾಹ್ಮಣರು ಕೆದ್ಲೇರ್ ಅಂತಿದ್ದಾರೆ, ಅವರೇ ನಮ್ಮ ಗುರುಗಳು.
ಹಾಂ ಹಾಂ, Okay okay. So ಇವತ್ತು ನಿಮ್ಮ ಹೋಟೆಲಿಗೆ ಬಂದರೆ ಪಕ್ಕಾ ಬ್ರಾಹ್ಮಣರ ಸ್ಟೈಲ್ ಊಟ ಸಿಗುತ್ತೆ.
100%.
ಓಕೆ, ಅದೇ ನಾನು ಅಡುಗೆ ಮೇಲೆ ಸ್ಮೆಲ್ ನೋಡ್ತಾ ಇದ್ರೆ ನಿಜವಾಗ್ಲೂ ಪಕ್ಕಾ ಬ್ರಾಹ್ಮಣ್ಸ್ ಅಡುಗೆ ಥರನೇ ಇದೆ. ಓಕೆ, ಹ್ಞೂ ಹ್ಞೂ,
ನಾವು ಚಿಕ್ಕ ಹುಡುಗಯಿಂದಲೂ ಬ್ರಾಹ್ಮಣರ ಹತ್ರ ನಾವು ವಿದ್ಯೆ ಕಲ್ತು ಬಂದಿದ್ದು. ನಾವು
Okay okay, very nice sir. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮು ಇರುತ್ತಾ ಹೇಗೆ ಸರ್ ನಿಮ್ಮ ಹೋಟ್ಲು?
3 ಟೈಮು ಇರ್ತದೆ, 3 ಟೈಮು ಇರ್ತದೆ.
3 ಟೈಮು ಇರುತ್ತೆ. ಓಕೆ, ಬೆಳಗ್ಗೆ ಬಂದರೆ ಟಿಫನ್ ಏನೇನು ಸಿಗುತ್ತೆ ಸರ್?
ಬೆಳಗ್ಗೆ ಬಂದ್ಬಿಟ್ಟು ಇಡ್ಲಿ ವಡೆ ಸಾಂಬಾರು, ಚೋಚೋ ಬಾತು, ರೈಸ್ ಬಾತು 2 ಥರ.
ಹ್ಞೂ, ಓಕೆ. ಸೊ ಮಧ್ಯಾಹ್ನ ಸರ್?
ಮಧ್ಯಾಹ್ನ ಅನ್ನ ಸಾಂಬಾರು, ಮುದ್ದೆ, ಚಪಾತಿ ಎಲ್ಲ ಥರ ಸಿಗ್ತದೆ.
ಹಾಂ, ಓಕೆ. ಇದು ರಾತ್ರಿ ಸರ್?
ರಾತ್ರಿ ಮಾಮೂಲಿ ಇದು ವಡೆ ಬಜ್ಜಿ, ಆಮೇಲೆ Thatte Idli, ಒಂದು ಚಿತ್ರಾನ್ನ.
ಹಾಂ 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 ಹಾಂ, ಚಿತ್ರಾನ್ನ. Okay, nice.
ಇದು ಪಲ್ಯಾಗ ಸಾಂಬಾರ್ಗ ಅಣ್ಣ?
ಅಣ್ಣ, ಸಾಂಬಾರಿಗೆ ಅಣ್ಣ.
ಸಾಂಬಾರ್ಗೆ. ನಿಜವಾಗ್ಲೂ ನಿಮ್ಮ ಸ್ಟೋರ್ ನೋಡಿದ್ರೆ ಭಾಳ ಖುಷಿ ಆಯ್ತು ನನಗೆ.
ಹೌದಾ?
ಯಾಕೆಂದ್ರೆ ಇಷ್ಟು ಹೋಟೆಲ್ಗಳು ಶೂಟ್ ಮಾಡಿದ್ದೀವಿ, ಇಷ್ಟು ನೀಟಾಗಿ ಯಾರೂ ಇಟ್ಕೊಂಡಿಲ್ಲ ಅಣ್ಣ.
ಹಾಂ,
ಕಣ್ಣು ಮುಚ್ಕೊಂಡು ನಿಮ್ಮ ಹೋಟೆಲಲ್ಲಿ ಊಟ ಮಾಡ್ಬೋದು ಅಲ್ವಾ?
ಹೌದೌದು.
ಏನಣ್ಣ ನಿಮ್ಮ ಹೆಸರು?
ಗೋಪಾಲ್ ಅಂತ, ಕುಂದಾಪುರ.
ಗೋಪಾಲ್ ಅವ್ರು. ಯಾವ ಊರು ತಮ್ಮದು? ಕುಂದಾಪುರ. ಓಕೆ. ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದಾರೆ ಅಣ್ಣ ಅಲ್ಲಿ?
ಒಂದು 7 ವರ್ಷ ಆಯ್ತಣ್ಣ.
7 ವರ್ಷದಿಂದ. ಇದಕ್ಕೂ ಮುಂಚೆ ಅಣ್ಣ
ಅದಕ್ಕೆ ಮುಂಚೆ ಬೇರೆ ಕಡೆ ಇದ್ದೆ.
ಬೇರೆ ಕಡೆ ವರ್ಕ್ ಮಾಡ್ತಾ ಇದ್ರಿ. ಈಗ ಬೇರೆ ಕಡೆ ಕೆಲಸ ಮಾಡೋದಕ್ಕೂ ಇಲ್ಲಿ ಮಾಡೋದಕ್ಕೂ ಏನಾದರೂ ಡಿಫ್ರೆನ್ಸ್ ಅನ್ಸುತ್ತಾ ನಿಮಗೆ?
ಇಲ್ಲ, ಏನಿಲ್ಲ.
ಏನಿಲ್ಲ. ಓಕೆ. ನೀವು ಎಲ್ಲಿರ್ತೀರ ಅಲ್ಲಿ ಸ್ವಚ್ಛತೆ ಇರುತ್ತೆ.
ಹಾಂ,
ಓಕೆ. ಇಲ್ಲಿ ಮೇನ್ ಕುಕ್ ನೀವೇನಾ ಅಣ್ಣ? ಹೇಗೆ?
ಮೇನ್ ಕುಕ್ಕು ಬೇರೆ ಆಗ್ತದೆ.
ಬೇರೆ ಇದ್ದಾರೆ. ಸೊ ನಿಮ್ಮದು cutting department, storage management.
ಹೌದು, cutting, chapati.
Okay. Chapati ಎಲ್ಲ ಮಾಡ್ತೀರಾ?
ಹಾಂ,
ಓಕೆ. ನಿಮ್ಗೆ ಹೇಗಣ್ಣ ಅಡುಗೆ ಇದು ಬಂದಿದ್ದು? ಮುಂಚೆ ನಿಮ್ಮ ಫ್ಯಾಮಿಲಿ ಮಾಡ್ತಿದ್ರೆ ಹೇಗೆ ಕಲ್ತ್ರಿ ನೀವು
ಯಾವುದು?
ಇದು ಕುಕ್ಕಿಂಗ್ ಎಲ್ಲ
ಹೆಂಗಂದ್ರೆ ಮೊದಲಿಂದ ಚಿಕ್ಕವರಾಗಿಂದ ಬರ್ತಾಯಿದ್ದೇವೆ, ಅವಾಗ ಬರ್ತಾಯಿದ್ದೇವೆ.
ಮೊದಲಿಂದನೂ? ಓಕೆ Okay, right. ಎಷ್ಟು ವರ್ಷ ಆಯ್ತಣ್ಣ ಬೆಂಗಳೂರಿಗೆ ಬಂದು?
ಬೆಂಗಳೂರಿಗೆ ಬಂದು ಆಯಿತಣ್ಣ, 92ರಲ್ಲಿ ಬಂದು.
92ರಲ್ಲಿ. ಓಹೋ ಹೋ. ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ಈ ಹೋಟೆಲ್ ಬಗ್ಗೆ, ಈ ಓನರ್ ಬಗ್ಗೆ?
ಒಳ್ಳೆಯವರಣ್ಣ, ಓನರ್ ಒಳ್ಳೆಯವರು.
ಹಾಂ ಹಾಂ.
ಕಲ್ತಲ್ಲೇ ನಾವು ಒಳ್ಳೆಯ ಹೆಸರು. 2 ವರ್ಷದಿಂದ ಮಾಡ್ತಾಯಿದ್ದೀವಿ.
Okay okay, right. So ನಿಮಗೆ ಇಷ್ಟು ವರ್ಷದಲ್ಲಿ ನಾನು ಇಂಡಿಪೆಂಡೆಂಟಾಗಿ ಏನಾದ್ರು ಮಾಡಬೇಕು ಅಂತ ಅನ್ನಿಸ್ಲಿಲ್ವಾ ಹೋಟೆಲು ಸಪ್ರೇಟು?
ಇಲ್ಲ, ಏನಿಲ್ಲ.
ಹಂಗನ್ಸಿಲ್ಲ? ಮಾಡೋ ಆಲೋಚನೆ ಇದೆಯಾ?
ಮಾಡ್ರೆ ಊರಲ್ಲೇ ಮಾಡ್ಬೇಕಂತ ಇದ್ದೀವಿ,
ಓಕೆ. ಏಕೆ ಬೆಂಗಳೂರಲ್ಲಿ ಮಾಡೋಕ್ಕಾಗಲ್ವಾ?
ಮಾಡೋಕ್ಕಾಗಲ್ಲ.
<laughs> ಓಕೆ, ಚೆನ್ನಾಗಿದೆ ಅಣ್ಣ, ಭಾಳ ನೀಟಾಗಿ ಇಟ್ಟಿದ್ದೀರಾ. Thank you. ಸರಿ, ಮೊಸರನ್ನಕ್ಕೆ ಇದು? ಓಕೆ. ಇದು ರಸಮ್ಗ
ಹಾಂ, ರಸಮ್.
ಅಕ್ಕ? ಇಲ್ಲಿರೋದು ರಸಮ್ಗೆ ಹಾಕೋದಿಕ್ಕ?
ಹಾಂ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ.
ಇದೇನು ಹಸಿಮೆಣ್ಸಿನ್ಕಾಯಿನ ಇದು? ಇದು ಅಕ್ಕ ಬೆಳ್ಳುಳ್ಳಿ ಜೊತೆ ಏನಿದೆ?
ಏನಿಲ್ಲ, ಬರೀ ಬೆಳ್ಳುಳ್ಳಿ.
ಬರೇ ಬೆಳ್ಳುಳ್ಳಿ.
ಹಾಂ, ಅದು ಜೀರಿಗೆ, ಮೆಣಸು.
ಇದು ಅಕ್ಕ ಜೀರಿಗೆ, ಮೆಣಸು.
ಹಾಂ, ಶುಂಠಿ ಅದು.
ಓಕೆ. ಇದು ಶುಂಠಿನಾ? ಓಕೆ. ರಸಮ್ಗೆ ಇಷ್ಟನ್ನೇ ಹಾಕೋದು.
ಹಾಂ, ರಸಮ್.
ಸೊ ಟೊಮೆಟೊನ ಕುದಿಸ್ಕೊಂಡು ಮಿಕ್ಸಿಗೆ ಹಾಕ್ತಾ ಇದ್ದೀರಾ?
ಟೊಮೆಟೊ ಕುಕ್ಕರಲ್ಲಿ ಕೂಗಿಸ್ಕೊಂಡು ಮಿಕ್ಸಿಗೆ ಹಾಕೋದು.
ಓಕೆ. ಸೊ ಆಮೇಲೆ ಇಷ್ಟು ಒಗ್ಗರಣೆ ಹಾಕೋದು ಅಷ್ಟೇ.
ಹಾಂ, ಇಷ್ಟು ಒಗ್ಗರಣೆ.
ಸೊ ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಅಷ್ಟೇ.
ಕೊತ್ತಂಬರಿ ಅಷ್ಟೇ.
ಘಮ ಘಮ ರಸಮ್ ರೆಡಿ ಆಗ್ಬಿಡುತ್ತೆ.
ಹಾಂ,
ಓಕೆ. ಏನಕ್ಕ ನಿಮ್ಮ ಹೆಸರು?
ಗೀತಾ.
ಹಾಂ, ಗೀತಾ ಅವರು.
ಗೀತಾ.
ಯಾವ ಊರು ತಮ್ಮದು?
ನಮ್ಮದು ತಲಕಾಡು.
ತಲಕಾಡು. ಓ, ನಮ್ಮೂರ ಕಡೆಯವರು.
ಹಾಂ.
ಅಕ್ಕವ್ರೆ, ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ನಾವಾಯ್ತು ಒಂದು 5 ವರ್ಷ.
5 ವರ್ಷ. ಬಂದ ತಕ್ಷಣ ಇಲ್ಲಿಗೆ ಬಂದಿತ್ತ, ಮುಂಚೆ ಎಲ್ಲಾದ್ರೂ ಕೆಲಸ ಮಾಡ್ತಾ ಇದ್ರಾ?
ಇಲ್ಲ, ನಾನು ಅಲ್ಲಿ ಚಂದ್ರು ಬಿರಿಯಾನಿ ಮಾಡಿದ್ವಿ ಮುಂಚೆ, ಅದು ಹೋಟ್ಲು ಬಿಟ್ಟರೆ ಇಲ್ಲಿಗೆ ಬಂದಿರೋದು.
ಹಾಂ ಹಾಂ. ಓ, ಚಂದ್ರು ಬಿರಿಯಾನಿ. ಹಾಂ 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 ಹಾಂ
ಅದು ಹೋಟ್ಲು ಸೇಲಿಂಗ್ ಆಗೋಯ್ತು ಸರ್.
ಹಾಂ ಹಾಂ.
ಆವಾಗ ಈ ಹೋಟ್ಲಿಗೆ ಬಂದು ಬೇರೆ ಓನರ್ ಬಂದರು, ಆವಾಗ ಮಾಡಲಿಲ್ಲ ನಾವು.
ಆ ಹೋಟೆಲ್ ಸೇಲ್ ಆಗೋಯ್ತಾ? ಓಕೆ ಓಕೆ. ಈಗ ಇಲ್ಲಿ ರಸಮ್ ಮಾಡ್ತಿರಲ್ಲ, ಇದು ಯಾವ ಸ್ಟೈಲ್ ರಸಮ್ ಅನ್ಬೋದು?
ಮಾಮೂಲಿ ನಾವು ಮಾಡೇ ಮಾಡೋದು, ಯಾವ್ದಕ್ಕೂ ಹಂಗೆ ಆಗಲ್ಲ.
ಮಾಮೂಲಿ ರಸಮ್. ಹಾಂ ಹಾಂ. ಎಲ್ಲದಕ್ಕೂ ಹಿಂಗೆ ಮಿಕ್ಸ್ ಮಸಾಲ ನೀವೇ ರೆಡಿ ಮಾಡ್ಕೊಂಡೇ ಮಾಡೋದು.
ಎಲ್ಲ ನಾವೇ ಮಾಡ್ತೀವಿ.
ಸೊ ರೆಡಿಮೇಡ್ ಮಸಾಲ ಎಲ್ಲ ಬಳಸಂಗಿಲ್ಲ.
Butter ರೆಡಿ ಮಾಡ್ತಾರೆ, ಇಷ್ಟೇ ಇಷ್ಟು ಮಾಡ್ಕೊಡ್ರಮ್ಮ ಅಂದಿರ್ತಾರೆ, ನಾವೆಲ್ಲ ರೆಡಿ ಮಾಡ್ತೀವಿ.
ಹಾಂ, Okay okay.
ಪಕೋಡೆಗೆ
ಪಕೋಡಾಗೆ. ಸೊ ಇದು ಹಸಿಮೆಣ್ಸಿಗೆ ಅದೊಂದೇನಾ?
ಹಸಿಮೆಣ್ಸಿಕಾಯಿ, ಇದು ಶುಂಠಿ ಬೆಳ್ಳುಳ್ಳಿ,
ಇದು ಶುಂಠಿ ಬೆಳ್ಳುಳ್ಳಿ, ಇದು ಕೊತ್ತಂಬರಿ ಬೀಜ.
ಇದು ಕೊತ್ತಂಬರಿ.
ಓ, ಇಷ್ಟನೇ ಹಾಕೋದು ಇದಕ್ಕೆ?
ಅಷ್ಟೇ.
ಓಕೆ.
ಅದಷ್ಟು ಹಾಕಿ
ಅಕ್ಕ, ಮುಂಚೆ ಎಲ್ಲ ಗೊತ್ತಿತ್ತ ನಿಮಗೆ ಹೋಟ್ಲಲ್ಲಿ ಈ ಥರ ಅಡುಗೆ ಮಾಡೋದು, ಅಥವಾ ಇಲ್ಲಿಗೆ ಬಂದಮೇಲೆ ಕಲ್ತಿದ್ದ?
ಇಲ್ಲಿಗೆ ಬಂದ್ಮೇಲೆ ಸರ್, ಇಲ್ಲಿಗೆ ಬಂದ್ಮೇಲೆ ತುಂಬಾ ಕಲ್ತಿದ್ದೀನಿ.
ಇಲ್ಲಿಗೆ ಬಂದಮೇಲೆ. ಹಾಂ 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 ಹಾಂ. ಓಕೆ.
ಬರೀ ಪಾತ್ರೆ ತೊಳಿತಾ ಇದ್ದೆ, ಇಲ್ಲಿಗೆ ಬಂದ್ಮೇಲೆ ಚಪಾತಿ ಲಟ್ಸೋದು ಎಲ್ಲ ಕಲ್ತಿರೋ, ಚಪಾತಿ ಸುಡೋದು.
ಹಾಂ ಹಾಂ. ಓಕೆ ಓಕೆ, ರೈಟ್ ಅಕ್ಕ. Thank you ಅಕ್ಕ. ಹಾಯ್, ನಮಸ್ಕಾರ.
ಹಾಯ್, ನಮಸ್ಕಾರ.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಹರ್ಷ್. ನನ್ನ ಹೆಸರು ಮೋಹಿತ್.
ಓಕೆ. ಈ ಹೋಟೆಲಲ್ಲಿ ಟಿಫನ್ ಮಾಡಿದ್ದೀರಾ?
ಯಾ, ಚೆನ್ನಾಗಿದೆ, ಫುಲ್ ಚೆನ್ನಾಗಿದೆ, ಫುಲ್ ಚೆನ್ನಾಗಿದೆ.
ಹೇಗಿರುತ್ತೆ ಟಿಫನ್?
So super, it is so beautiful. You like mushroom pulao?
Mushroom pulao ಅದನ್ನು ಮಾಡ್ತಾರೆ ಇವರು? ಓಕೆ. ಎಷ್ಟು ದಿನ, ಎಷ್ಟು ಸಲ ಬರ್ತೀರಾ ವಾರಕ್ಕೆ?
ವಾರಕ್ಕೊಂದು 3-4 ಸಲ.
ಓಕೆ, ನೀನು?
Same same.
Same. ನಿನ್ನ ಫೇವ್ರೇಟ್ ಏನಿಲ್ಲ?
ಇಲ್ಲಿ ಬ್ರೆಡ್ ಬಜ್ಜಿ.
ಹೌದು, ಬ್ರೆಡ್ ಬಜ್ಜಿ ನಿನ್ನ ಫೇವ್ರೇಟ್.
ಬ್ರೆಡ್ ಬಜ್ಜಿ ನನ್ನ ಫೇವ್ರೇಟ್.
ಓಕೆ, ನಿನಗೇನು ಇಷ್ಟ ಆಗುತ್ತೆ?
ನಂಗೆ ಮಶ್ರೂಮ್ Palav ಮತ್ತೆ ಬೋಂಡ.
ಓಕೆ. ಸೊ ನೀವು ಒಬ್ಬರೇ ಬರ್ತೀರಾ, ಅಪ್ಪ ಅಮ್ಮನ ಕರ್ಕೊಂಬರ್ತೀರಾ?
ಒಂದೊಂದ್ಸಲ ನಾವು ಬರ್ತೀವಿ, ಒಂದೊಂದ್ಸಲ ಅಪ್ಪ ಅಮ್ಮನೂ. ಸೇಮ್.
ಸೊ ಫ್ರೆಂಡ್ಸ್ ಅಂತೂ ಬರ್ತೀರಾ?
ಹಾಂ, ಗ್ರೌಂಡಲ್ಲಿ ಆಟ ಆಡೋಕೆ ಬರ್ತೀವಿ, ಅದಕ್ಕೆ ಇಲ್ಲಿ ತಿನ್ಕೊಂಡು ಹೋಗ್ತೀವಿ.
ಓಕೆ. ಹಾಂ ಹಾಂ. ಓ, ನೀವು ಆಟ ಆಡೋದು ಇದೇ ಗ್ರೌಂಡಲ್ಲ? ಓ, ಗ್ರೌಂಡ್ ಪಕ್ಕನೇ ಇದೆ, ನಿಮ್ಗೆ ಈಸಿ ಹಂಗಿದ್ರೆ.
ಹಾಂ, ಎಸ್.
ಎಲ್ಲಿ ಬರುತ್ತೆ ನಿಮ್ಮ ಮನೆ?
ನಮ್ಮನೆ ಚಾಮರಾಜಪೇಟೆ ಟೂರ್ನಮೆಂಟ್ 6 ಕ್ರಾಸ್.
ಓಕೆ, ನಿಂದು?
ನಮ್ಮನೆ Chamarajpet 4th.
Very nice, thank you brother. ಏನು ನಿಮ್ಮ ಹೆಸರು?
ಸರ್ ದುರ್ಗಾನಂದ್ ಯಾದವ್.
ಹಾಂ, ದುರ್ಗಾನಂದನ್.
ದುರ್ಗಾನಂದ್,
ಓಕೆ, ಯಾವ ಊರು ನಿಮ್ಮದು?
ಬಿಹಾರ್ ಸರ್.
ಬಿಹಾರ್. ಓಕೆ. ಆ್ಯಕ್ಚುಲಿ ನಾವು ಬೇರೆ ಬಿಹಾರ್ ಅಂದ ತಕ್ಷಣ ಅವರು ಕಾರ್ಪೆಂಟ್ರು, ಬೇರೆ ಇನ್ನೇನೇನೇನೋ ಕೆಲಸ ಮಾಡ್ತಾರೆ. ಸೊ ನಿನ್ಗೆ ಹೆಂಗೆ ಈ ಹೋಟೆಲ್ ಬಿಸ್ನೆಸ್ ಇಷ್ಟ ಆಗಿದ್ದು?
ಸರ್, ನಮ್ಮ ಫ್ರೆಂಡ್ ಲಾಕ್ಡೌನ್ ಟೈಮಲ್ಲಿ ಬಂದಿದೆ, ಅದಕ್ಕೆ ನಮಗೆ ಕೆಲಸ ಬೇಕು, ಅದಕ್ಕೆ ಅವ್ರು ಇಲ್ಲಿದ್ದೀನಿ, ಅವರು ನಮಗೆ ಕರ್ಕೊಂಡು ಬಂದಿದೆ.
ಹಾಂ ಹಾಂ. ಓಕೆ.
ಅದೇ ಫಸ್ಟ್ ಟೈಮ್ ಇಲ್ಲೇ ಬಂದಿದ್ದೀನಿ.
2020ಕ್ಕೆ. ಆಮೇಲೆ ಬಂದಮೇಲೆ ಇಲ್ಲೇ ಕೆಲಸ ಮಾಡ್ತೀನಿ.
ಓಕೆ, ಇದೇ ಹೋಟೆಲಲ್ಲೇ?
4-5 ವರ್ಷ ಆಗಿದೆ ಸರ್. ಅದೇ ಹೋಟೆಲಲ್ಲಿ ಸರ್.
ಓ, ಬೆಂಗಳೂರು ಬಂದಾಗಿಂದ ಇದೇ ಹೋಟೆಲು?
ಅದೇ ಹೋಟೆಲಲ್ಲಿ ಸರ್, ಇನ್ನೂ ಬೇರೆ ಕಡೆ ಹೋಗಿಲ್ಲ ಸರ್.
ಓಕೆ, ಹೋಗಿಲ್ಲ. ಏನು ಅನಿಸುತ್ತೆ ಈ ಹೋಟೆಲ್ ಬಗ್ಗೆ?
ಸರ್, ಈ ಹೋಟೆಲಲ್ಲಿ ನಮಗೆ ಎಲ್ಲ ಫ್ಯಾಮ್ಲಿ ಥರ, ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಥರ ಆಗಿದೆ ಅದೇ ಕಡೆ.
ಓಕೆ. ಇಲ್ಲಿ ಊಟ ತಿಂಡಿ ಬಗ್ಗೆ?
ಸರ್, ಬೆಳಗ್ಗೆ ಟಿಫಿನ್ ಸಿಗತ್ತೆ ನಿಮಗೆ, ಮಧ್ಯಾಹ್ನ ಊಟ, ಸಾಯಂಕಾಲ ಬಜ್ಜಿ ಬೋಂಡ, Thatte Idli, ಚಿತ್ರಾನ್ನ ಸರ್.
ಹ್ಞೂ ಹ್ಞೂ
ಸಾಯಂಕಾಲ ಸ್ನ್ಯಾಕ್ಸ್ ಐಟಮ್ ಮತ್ತು Thatte Idli, ಚಿತ್ರಾನ್ನ ಸರ್.
ಟೇಸ್ಟ್ ಎಲ್ಲ ಹೇಗಿರುತ್ತೆ?
ಸರ್, ಎಲ್ಲ ಕಸ್ಟಮರ್ ನಿಮಗೆ ಕಳಿಸ್ಬೇಕು.
ಸೂಪರ್. ಓಕೆ, ಹೋಟೆಲ್ ಕೆಲಸ ಗೊತ್ತಿತ್ತಾ?
ಇಲ್ಲ ಸರ್, ನಾನು ಫಸ್ಟ್ ಟೈಮ್ ಕಾಲೇಜ್ ಬಿಟ್ಟ ಮೇಲೆ ಸರ್ ಬಂದಿದ್ದೇನೆ.
ಹಾಂ, ಓ, ಇಲ್ಲೇ ಕಲ್ತಿದ್ದೀಯಲ್ಲ.
ಹೌದು ಸರ್.
ಓಕೆ, ಓನರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಓನರ್ ಸರ್ ಚೆನ್ನಾಗಿದೆ ಸರ್, ಒಳ್ಳೆ ಮನುಷ್ಯ sir.
ಒಳ್ಳೆ ಮನುಷ್ಯ. Okay, right, thank you. Price ಹೇಗಿದೆ ಸರ್ ನಿಮ್ಮಲ್ಲಿ?
ಪ್ರೈಸು ಪ್ರತಿಯೊಂದನ್ನು 50 ರೂಪಾಯಿ ಥರನೇ ಇಕ್ಕಿದ್ದೀವಿ ಸರ್.
ಓಕೆ ಓಕೆ, ಹಾಂ ಹಾಂ
ಬೆಳಿಗ್ಗೆನೂ ಒಂದೇ ರೇಟ್ ಇದೆ, ಮಧ್ಯಾಹ್ನನೂ ಒಂದೇ ರೇಟ್ ಇದೆ.
ಹಾಂ ಹಾಂ ಹಾಂ,
ಸಾಯಂಕಾಲ ಚಿಲ್ಲರೆ ಐಟಮ್ ಎಲ್ಲ ಮಾಮೂಲಿ 20 ರೂಪಾಯಿಗೆ 3 ಥರ ಮಾಡಿದ್ವಿ.
ಓಕೆ ಓಕೆ ಓಕೆ. ಈಗ ಈ ವಿಡಿಯೋ ನೋಡಿ ನಿಮ್ಮ ಹೋಟೆಲ್ಗೆ ಬರಬೇಕು ಅಂದ್ಕೊಂಡ್ರೆ ಎಲ್ಲಿ ಬರುತ್ತೆ ಸರ್ ನಿಮ್ಮ ಹೋಟೆಲ್?
ನಮ್ಮದು ಹೋಟ್ಲು ಈ ಕಡೆ ಬಂದರೆ ಮಾದೇಶ್ವರ ದೇವಸ್ಥಾನ, ಈ ಕಡೆಯಿಂದ ಬಂದರೆ ಅಯ್ಯಪ್ಪ ದೇವಸ್ಥಾನ.
ಹಾಂ ಹಾಂ, ಯಾವ ಏರಿಯಾದಲ್ಲಿ ಸರ್?
ಚಾಮರಾಜಪೇಟೆ ಸೆಕೆಂಡ್ ಮೈನು, 6ನೇ ಕ್ರಾಸು 7ನೇ ಕ್ರಾಸು, ಅದ್ರ ಸೆಂಟ್ರಲ್ ಮಧ್ಯ ಇದೆ.
ಚಾಮರಾಜಪೇಟೆ. ಹಾಂ, ಓಕೆ. ಹಾಂ, ಮೈದಾನ, ಆಟದ ಮೈದಾನ.
ಮುಂದೆ ಮೈದಾನ, ಆಟದ ಮೈದಾನ.
ಚಾಮರಾಜಪೇಟೆನಲ್ಲಿ ಇರತಕ್ಕಂಥ ದೊಡ್ಡ ಆಟದ ಮೈದಾನ ಇದೆ.
ಹೌದು
ಇದೇ ದೊಡ್ಡ ಲ್ಯಾಂಡ್ಮಾರ್ಕ್ ಇದಕ್ಕೆ.
ಹೌದು, 100%.
ಆ ಗ್ರೌಂಡ್ ಪಕ್ಕ ಬಂದರೆ ನಿಮ್ಮ ಹೋಟೆಲ್ ಸಿಗುತ್ತೆ, Chitra canteen.
ಹೌದು, Chitra canteen.
Chitra canteen. Okay. Actually ನೀವು ಫಸ್ಟು ಹೋಟೆಲ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಸರ್?
ಇಲ್ಲ, ನಾವು ಬಂಡವಾಳ ಅಂತಂದರೆ ಫಸ್ಟು ಒಂದು 4 ವರ್ಷ ಫಸ್ಟು ಚಿಕ್ಕದೊಂದು ಗಾಡಿ ಇಕ್ಕೊಂಡು ಗಾಡೀಲಿ ನಾವು ವ್ಯಾಪಾರ ಮಾಡ್ಕೊಂಡು ಆಮೇಲೆ ಹೋಟ್ಲ್ ಮಾಡಿದ್ವಿ.
ಹಾಂ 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 ಹಾಂ. ಎಲ್ಲಿ ಸರ್ ಗಾಡಿ ಎಲ್ಲಿಟ್ಟಿದ್ರಿ?
ಪಕ್ಕದ ರೋಡಲ್ಲಿ, 3ನೇ ರೋಡಲ್ಲಿ, ಚಾಮರಾಜಪೇಟೆಯಲ್ಲಿ.
ಇದೇ ಚಾಮರಾಜಪೇಟೆಯಲ್ಲೇ? ಓಕೆ ಓಕೆ ಓಕೆ, ಹಾಂ ಹಾಂ, ರೈಟ್ ಸರ್. ಸೊ ಮೊದಲು ಅವಾಗಿಂದಲೂ ನೀವು ಒಬ್ಬರೇನೆ ಸರ್ ನಡೆಸ್ತಾ ಇರೋದು ಹೋಟೆಲು?
ನಾನು ನಮ್ಮ ಮನೆಯವರು.
ಹಾಂ, ಓಕೆ. ಅಕ್ಕವ್ರು ಇದ್ದರಾ ಇಲ್ಲಿ?
ಆಮೇಲೆ ಹೋಟ್ಲ್ ಇದ್ದಾರೆ. ಆಮೇಲೆ ನಾವು ಮಾಡಿದ್ಮೇಲೆ ಹುಡುಗರ ಹೋಟ್ಲ್ ಮಾಡಿದ್ಮೇಲೆ ಹುಡುಗರು ಹಾಕೊಂಡು ಎಲ್ಲ ಹೋಟೆಲ್ 10 ಜನ ಇದ್ದಾರೆ.
ಹಾಂ, ಓಕೆ. ಎಷ್ಟು ಜನ ಹುಡುಗರಿದ್ದಾರೆ ಸರ್? 10 ಜನ. ಓಕೆ. ಓದಿರೋದು 3ನೇ ಕ್ಲಾಸು, ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡಿ 10 ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ ಅಲ್ಲ? ಸೊ ಬೈ ಚಾನ್ಸ್ ನೀವು ಎಲ್ಲಾದರೂ ಕೆಲಸಕ್ಕೆ ಹೋಗ್ಬೇಕು ಅಂತ ತಿಂತಿದ್ದಿದ್ರೆ ನಿಮ್ಮ ಹೊಟ್ಟೆ ಮಾತ್ರ ತುಂಬ್ತಿತ್ತು ಅಲ್ವಾ?
ಹೌದು.
ನಿಜವಾಗ್ಲೂ ಭಾಳ ದೊಡ್ಡ ರೋಲ್ ಮಾಡಲು ಸರ್ ನೀವು. ಆಮೇಲೆ ನಾನು ಈ ತುಂಬ ಒಂದು ಹೆಚ್ಚು 150-200 ಹೋಟೆಲ್ ಮಾಡಿದ್ದೀನಿ ಸರ್.
ಹಾಂ,
ಕಿಚನ್ನು ಸ್ಟೋರ್ ರೂಮು ನಿಮ್ಮಷ್ಟು ಕ್ಲೀನಾಗಿರೋದು ನಾನು ನೋಡೇ ಇಲ್ಲ. ಸಖತ್ ನೀಟಾಗಿದೆ, ಕ್ಲೀನಾಗಿದೆ. ಒಳಗಡೆ ಹೋದ್ರೆ ಘಮ್ ಅನ್ನುತ್ತೆ.
ಇಲ್ಲ, ಗಲೀಜು ಇದ್ಬಿಟ್ರೆ ನಮಗೆ ಜಿರ್ಲೆಗಳು ಬಂದ್ಬಿಡ್ತಾವೆ.
ಹಾಂ,
ಆಮೇಲೆ ಫಸ್ಟ್ ನಮಗೆ ಯಾರೋ ಫುಡ್ ಆಫೀಸರ್ ಬಂದರೆ ಫಸ್ಟ್ ನೋಡೋದು ಅಡುಗೆ ಮನೆ.
ಅಡುಗೆ ಮನೆ ಕರೆಕ್ಟು.
ನಾವಿರೋದು ನಮಗೆ ಲಕ್ಷ್ಮಿ. ನಾವಿರೋ ಜಾಗದಾಗ ಕ್ಲೀನ್ ಆಗಿದ್ರೆ ನಮ್ಮ ಹೋಟ್ಲ್ ಕ್ಲೀನ್ ಆಗಿದೆ ಅಂತ.
ಹಾಂ ಹಾಂ, ಭಾಳ ಘಮ್ ಅನ್ನತ್ತೆ ಮಾತ್ರ. ಬೇರೆ ಕಡೆ ಹೋದರೆ ಯಪ್ಪ ಯಾಕಾದ್ರೂ ಬಂದ್ವು ಒಳಗೆ ಅಂತ ಫೀಲ್ ಆಗುತ್ತೆ. ಇಲ್ಲಿ ನಿಜವಾಗ್ಲೂ ಹಂಗೆ ಅನಿಸ್ಲಿಲ್ಲ.
ಇಲ್ಲ, ನಾವು ತುಂಬ ನೀಟ್ನೆಸ್ ಕ್ಲೀನ್ ಮಾಡ್ತೀವಿ.
ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮಾತ್ರ. ಓಕೆ ಸೊ ಅದಕ್ಕೆ ಸರ್ ಅನ್ನಪೂರ್ಣೇಶ್ವರಿ ನಿಮ್ಮ ಕೈ ಹಿಡಿದಿರೋದು. ಹಾಂ
ಪ್ರಶ್ನೆ ಎಲ್ಲ ದೊಡ್ಡವ್ರು ನಮಗೇನು ವಿದ್ಯೆ ಕಲಿಸವ್ರೆ, ಆ ವಿದ್ಯೆದ್ರಲ್ಲಿ ನಮ್ಗೆ ಇವತ್ತು ನಾವಿರೋ ಜಾಗ ಫಸ್ಟು ಕ್ಲೀನಾಗಿರ್ಬೇಕು.
ಹಾಂ ಹಾಂ ಹ್ಞೂ ಹ್ಞೂ ಓಕೆ ಸರ್ ನಮಸ್ಕಾರ. ಮೋಸ್ಟ್ಲಿ ನಿಮ್ಮ ನೋಡಿದ್ರೆ ಈ ಹೋಟ್ಲಿಗೆ ಭಾಳ ಹಳೆ ಕಸ್ಟಮರ್ ಅನ್ಸುತ್ತೆ ಸರ್.
ಹೌದು, ಹಳೆ ಕಸ್ಟಮರ್.
ಅಲ್ಲ,
<laughs> ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಅರುಳಪ್ಪ ಅಂತ.
ಓಕೆ. ಹಾಂ ಹಾಂ. ಹೇಗಿದೆ ಸರ್ ಟಿಫನ್ ಇಲ್ಲಿ?
ಆಲ್ಮೋಸ್ಟ್ ಅಲ್ಲಿ ಬೆಳಗ್ಗೆ ಟಿಫನ್ಗೆ ಇಲ್ಲಿ ಬರ್ತೀವಿ.
ಹಾಂ ಹಾಂ ಹಾಂ. ನೀವು ನಿಮ್ಮ ಸ್ನೇಹಿತರು?
ಹೌದು.
ಓಕೆ. ಏನು ಸರ್ ವಿಶೇಷ ಈ ಹೋಟೆಲ್ದು?
ಸೈಡ್ ಎಫೆಕ್ಟ್ ಇಲ್ಲ.
ಹಾಂ ಹಾಂ.
ಎಲ್ಲ ಹೋದರೆ ಫುಲ್ಲು ಅದು ಇದು ಹಾಕಿರ್ತಾರೆ, ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ, ಇವೆಲ್ಲ ಮಾಡ್ತಾರೆ, ಕೊಡ್ತಾರೆ. ನಮಗೇನು ಕಾಣುತ್ತೆ.
ಹ್ಞೂ ಹ್ಞೂ.
ಮಧ್ಯಾಹ್ನ ಅನ್ನ ಸಾಂಬಾರು, ಮುದ್ದೆ ಅದು ಚೆನ್ನಾಗಿ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಪ್ರೈಸ್ ಹೇಗಿದೆ ಸರ್ ಇಲ್ಲಿ?
ಪ್ರೈಸು ರೀಸನಬಲ್ ಇದೆ, ಬಡ ಬಗ್ಗರಿಗೆ ಏನು ತೊಂದರೆ ಇಲ್ಲ.
ರೀಸನಬಲ್. ಹ್ಞೂ ಹ್ಞೂ. <laughs> ಓಕೆ. ಮೇನಾಗಿ ಹಾರ್ಟ್ ಆಫ್ the ಸಿಟಿಲಿದೆ, ಮೂಲ ಬೆಂಗಳೂರು ಅಂತ ಹೇಳ್ಬೋದು.
ಹೇಳ್ಬೋದು, ಪಕ್ಕಾ ಬೆಂಗಳೂರು.
ಓಕೆ. ಹಾಂ ಸರ್, ನಮ್ಮ ಬಸವನಗುಡಿ ಚಾಮರಾಜಪೇಟೆ ಅಂದ್ರೇ ತಿಂಡಿಗೆ ಭಾಳ ಫೇಮಸ್ ಅಲ್ಲ ಸರ್?
ಹೌದು, ಈ ಬೆಲ್ಟಲ್ಲಿ ಹೊಟ್ಟೆಗೆ ಏನು ತೊಂದರೆ ಇಲ್ಲ.
ಹಾಂ. Thank you so much sir. Thank you.
Okay.
ಇಲ್ಲಿ ಟಿಫನ್ ಮಾಡಿದ ನಂತರ ನಿಮ್ಮ ಕಸ್ಟಮರ್ಸ್ ಏನಂತ ಸರ್ ನಿಮ್ಮ ಫುಡ್ ಬಗ್ಗೆ?
ನಮ್ಮ ಫುಡ್ ಬಗ್ಗೆ ಇನ್ನೂ ವೆರೈಟೀಸ್ ಮಾಡಿ ಸರ್, ಚೆನ್ನಾಗಿದೆ ಹಾಂ ಅಂತ ಹೇಳ್ತಾ ಇವಾಗ ಇರೋದ್ರಲ್ಲೇ ಏನಿದೆ ಅಷ್ಟು ಮಾತ್ರ ಮೈಂಟೈನ್ ಮಾಡ್ಕೊಂಡು ಕ್ಲೀನಾಗಿ ಅದೇ ಐಟಮ್ ಕ್ಲೀನಾಗಿ ಕೊಟ್ಟರೆ ಸಾಕು ನಂದು ಇದಂತ ಸರ್.
ಹಾಂ ಹಾಂ. ರೈಟ್ ಸರ್. ಓಕೆ ಓಕೆ. ಒಟ್ಟಿನಲ್ಲಿ 50 ರೂಪಾಯಿ ತಂದರೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೋದು.
100 ಗ್ಯಾರಂಟಿ.
ಓಕೆ, ಅದು ಹಾರ್ಟ್ ಆಫ್ the ಸಿಟಿನಲ್ಲಿ. <laughs> Okay, very nice sir. Very competitive price sir. Actually ಈ ಭಾಗದಲ್ಲಿ ನಾವು ಹೊರಗಡೆ ಎಲ್ಲಾದರೂ ಹೋಗಿ ಕೇಳಿದ್ರೆ ಯಪ್ಪ ಏನು ತಿನ್ನಬೇಕು ಏನು ಮಾಡಬೇಕು ಅಂತ ಫೀಲ್ ಆಗುತ್ತೆ.
ಇಲ್ಲ, ನಮ್ಮ ಚಪಾತಿ ಎಲ್ಲ ನಾವೇ ಅಲ್ಲೇ ನಾವೇ ಲಾಟಿ ನಾವೇ ಹಿಟ್ಟು ಕಲಸಿ ನಾವೇ ಪ್ಯೂರಾಗಿ ಮಾಡ್ತೀವಿ.
ಹ್ಞೂ. ಓ, ರೆಡಿಮೇಡ್ ಎಲ್ಲ ತರಲ್ಲ.
ಯಾವತ್ತೂ ಮಾಡಿಲ್ಲ.
ಓಕೆ ಓಕೆ. ಸೊ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಂತೇಳಿದ್ರೆ ನಾವು ಕೆಲಸ ಮಾಡೋಕೆ ನಮ್ಮ ಹತ್ರ ಕೆಲಸ ಮಾಡ್ತಾರಲ್ಲ, ನಮ್ಗೆ ಅವ್ರು ತುಂಬ ಸಪೋರ್ಟ್ ಮಾಡೋರು.
ಹಾಂ. ಓಕೆ.
ನಾವಿವತ್ತು ಮುಂದೆ ಬಂದಿದ್ದೀನಿ ಅಂತ ಹೇಳಿದ್ರೆ ಕಾರಣ ಅವರೇ ನಮ್ಮ ದೇವರು.
ಹಾಂ. ಓಕೆ. ಸೊ ಈ ಮುಖಾಂತರ ಅವ್ರಿಗೊಂದು ಧನ್ಯವಾದ ಹೇಳ್ಬಿಡಿ ಆಗಿದ್ರೆ.
ಇಲ್ಲ, ನಮ್ಮ ಕೆಲಸದವ್ರು ಯಾವತ್ತೂ ನಮ್ಗೆ ಚೆನ್ನಾಗಿದ್ರೆ ನಮ್ಗೆ ಸಂತೋಷ.
<laughs> Okay, thank you so much sir. So ಓಕೆ, ಸೊ ನಿರಂತರವಾಗಿ ಹೀಗೆ ಮುಂದುವರಿಲಿ ಸರ್ ನಿಮ್ಮ ಅನ್ನ ಸೇವೆ.
ನಮ್ಮ ಕೆಲಸದವರೇ ಮುಖ್ಯ ನಮಗೆ.
Thank you so much.
ಕೇಳಿದ್ರಲ್ಲ ಆತ್ಮೀಯರೇ, ಚಿತ್ರ ಕ್ಯಾಂಟೀನಲ್ಲಿ ಟಿಫನ್ ಹೇಗಿದೆ, ಮಧ್ಯಾಹ್ನ ಊಟ ಹೇಗಿದೆ, ಸಂಜೆ ಸ್ನ್ಯಾಕ್ಸ್ ಹೇಗಿರುತ್ತೆ ಅಂತ. ಕೆಲವು ಕಡೆ ತಿಂಡಿ ಚೆನ್ನಾಗಿದ್ರೆ ಊಟ ಚೆನ್ನಾಗಿರಲ್ಲ, ಊಟ ಚೆನ್ನಾಗಿದ್ರೆ ತಿಂಡಿ ಚೆನ್ನಾಗಿರಲ್ಲ. ಆದರೆ ಇಲ್ಲಿ ಊಟ, ತಿಂಡಿ ಮತ್ತು ಸಂಜೆ ಸ್ನ್ಯಾಕ್ಸು ಎಲ್ಲವೂ ಅದ್ಭುತವಾಗಿರುತ್ತೆ. ಸೊ ನೀವು ಈ ಕ್ಯಾಂಟೀನಿಗೆ ಬರ್ಬೇಕಂತಂದ್ರೆ ಚಾಮರಾಜಪೇಟೆನಲ್ಲಿ ಈದ್ಗಾ ಮೈದಾನ ಅಂತಾರೆ ಅಥವಾ ಆಟದ ಮೈದಾನ ಅಂತಾರೆ. ಎಕ್ಸಾಕ್ಟ್ಲಿ ಇದ್ರ ಪಕ್ಕನೇ ಬರುತ್ತೆ. ಆ ಗ್ರೌಂಡ್ ಹತ್ರ ನಿಂತ್ಕೊಂಡ್ರೆ ಆರ್ಚ್ ಕಾಣುತ್ತೆ. ಒಂದು ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲಾಂದ್ರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಅವೆರಡು ದೇವಸ್ಥಾನದ ಮಧ್ಯೆ ಬರುತ್ತೆ. ಖಂಡಿತ ಬನ್ನಿ, ಟಿಫನ್ ಮಾಡಿ, ಊಟ ಮಾಡಿ, ಸಂಜೆ ಸ್ನ್ಯಾಕ್ಸ್ ತಗೊಳ್ಳಿ. ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.